ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನನದಿಂದೋನೆ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ.
Full good clean.
Three days later.
Welcome back to Kannadiga Loft. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಛತ್ರಿ update. ಫಸ್ಟು ಸ್ಟಾರ್ಟಿಂಗ್ ಗೂಡಿಗೆ ಬಂದು ನೀಟಾಗಿ ಗೂಡೆಲ್ಲ ಕ್ಲೀನ್ ಮಾಡಿ ಇವಾಗ ಸಪ್ರೇಟ್ ಮಾಡಿದ್ದೀವಿ ಜೊತೆ ಮಾಡೋಕ್ಕೆ. ಹೆಣ್ಗಳನ್ನೆಲ್ಲ ಇಲ್ಲಿ ಹಾಕೊಂಡಿದ್ದೀವಿ, ಗಂಡುಗಳು ಆ ಕಡೆ ಹಾಕಿದ್ದೀವಿ. ಇವಾಗ ನೀರು ತೋರಿಸಿ ಬರೀ ಛತ್ರಿ ತೋರಿಸ್ತೀನಿ ನಿಮಗೆ ನೀಟಾಗಿ. ನಮಗಂದ್ರೆ ಸಂಡೇ ರೋಟೀನ್ ಅಲ್ವಾ, ಅದೇ ಥರ ನೀಟಾಗಿ ಗೂಡು ಕ್ಲೀನ್ ಮಾಡಿ ಇವಾಗ ನೀರು ತೋರಿಸ್ತಾ ಇದ್ದೀವಿ. ಇವಾಗ ಜೊತೆ ಹೊಡೆದಿದ್ದೀವಿ, ಇವಾಗ ಬೇರೆ ಜೊತೆ ಮಾಡಬೇಕು, ಅದಕ್ಕೆ ಹೆಣ್ಗಳನ್ನೆಲ್ಲ ಒಂದು ಸೈಡ್ಗೆ ಹಾಕೊಂಡು ಇವಾಗ ತೋರಿಸ್ತೀನಿ ಬರ್ರಿ. ಇವೆಲ್ಲ ಹೆಣ್ಗಳು. ಇದು ಹೊಸ ಹೆಣ್ಣು ತೋರಿಸಿಲ್ಲ ಅಲ್ವಾ ನಿಮಗೆ, ತೋರಿಸ್ತೀನಿ ಬರ್ರಿ. ಇದು ಹೊಸ ಹೆಣ್ಣು, ಇದು ಇದು ಹೊಸ ಹೆಣ್ಣು ತಂದಿರೋದು ಜುಟ್ಟು, ನಮ್ಮ ದೊಡ್ಡ ತಾಮ್ರಲ್ಲಿ ಮಾಡೋಕ್ಕೆ ತಂದಿರೋದು. ಹೆಂಗೈತೆ ನೋಡ್ರಿ. ಇದು ಆಲೆ ಆಗೈತೆ ಒಂದು ನಾಲ್ಕು ಐದು ದಸ್ತದ ಅಕ್ಕಿ, ಹಳೆ ಅಕ್ಕಿ. ಇದನ್ನು ತಂದಿದ್ದೀವಿ ತಾಮ್ರದ ಜೊತೆ ಮಾಡೋಕ್ಕೆ ಅಂತ. ಮುಕ್ಷಿ ಹೆಂಗಿದೆ ನೋಡ್ರಿ. ನೋಡಿ, ಇದೆ ಹೊಸದು ಹೆಂಗಿದೆ ವೈಬ್ರೇಷನ್ಸ್ ಎಲ್ಲ. ನಮ್ಮ ದೊಡ್ಡ ತಾಮ್ರಲ್ಲಿ ತಂದಿದ್ದೀನಿ ಜೊತೆ ಮಾಡೋಕ್ಕೆ ಅಂತ. ನೆಕ್ಸ್ಟ್ ಇನ್ನೊಂದು ಹೆಣ್ಣು ತೋರಿಸ್ತೀನಿ ಬರ್ರಿ. ಇದೊಂದು ಇನ್ನೊಂದು ಹೆಣ್ಣು ಧೂಮಾಗಿ ಮಾಡ್ಬೇಕಂತ ತಂದಿದ್ದೀವಿ ಇದನ್ನ. ನೋಡಿ ಹೆಂಗಿದೆ ಅಂತ. ಇವಾಗ ಧೂಮಾಗಿ ಮಾಡೋಕ್ಕೂ ಸಿಂಗಲ್ ಟೈಲ್ ಅಕ್ಕಿ. ಕಣ್ಣು ನೋಡ್ರಿ, ಗೋಲ್ಡ್ ಶೇಡಲ್ಲಿ ಐತೆ ಸ್ವಲ್ಪ. ಫಸ್ಟು ನೀಟಾಗಿ ಛತ್ರಿ ಇಲ್ಲಿತ್ತು, ನಾವು ಸುಮ್ಮನೆ ಲಕ್ಕಿಗಳು ಇಳಿತಿರ್ಲಿಲ್ಲ, ಖಾಲಿ ಉಳ್ ಬೀಳ್ತಾ ಇದ್ವು. ಅದಕ್ಕೆ ಅಂದ್ಬಿಟ್ಟು ಇವಾಗ ಛತ್ರಿ ನೋಡಿ ಹೆಂಗೆ ಮಾಡಿಸಿದೀವಿ. ಇವಾಗ ಏನು ಅನಿಸುತ್ತೆ ನಿಮ್ಮ ಪ್ರಕಾರ? ಈ ಥರ ಛತ್ರಿ ಮಾಡಿಸಿದೀವಿ. ಇವಾಗ ಅಕ್ಕಿಗಳನ್ನೆಲ್ಲ ಉಡಾನ್ ಸೆಟ್ ಮಾಡ್ತಿದ್ದೀವಿ. ಬರ್ರಿ ತೋರಿಸ್ತೀನಿ ಛತ್ರಿ ಹೆಂಗಿದೆ ಅಂತ. ಫಸ್ಟು ಕಷ್ಟ ಆಗೋದು, ಅದಕ್ಕೆ ಸುತ್ತ ಎಲ್ಲ ನೈಟೆಲ್ಲ ಬೆಂಕಿ ಹಾಕಿ ಅದ್ರದ್ದು ವೀಡಿಯೋಗಳೈತೆ, ಕ್ಲಿಪ್ಸ್ ಹಾಕ್ತೀನಿ. ನೀಟಾಗಿ ಇವಾಗ ಮಾಡಿದ್ದೀವಿ. ಇವಾಗ ಬೇಕು ಒಂದು ಸೈಡು ಈ ಕಡೆ ಉಡಾನ್ ಸೆಟ್ ಮಾಡಿದ್ದೀವಿ. ಒಂದು ಕಲ್ಲು ಇಟ್ಟಿದ್ದೀವಿ, ಗಾಳಿ ಗಿಳಿ ಬಂದೆ ತೂರ್ಕೋಬಾರ್ದು ಅಂತ. ನೀಟಾಗಿ ಇದ್ರ ಮೇಲೆ ಹತ್ಬಿಟ್ಟು ನೀಟಾಗಿ ಹೆಂಗೆ ಬೇಕೋ ಅವಾಗ ಅಕ್ಕಿಗಳನ್ನ ಇಳಿಸ್ಕೊಳ್ಳೋದು. ಇಳಿಸ್ಕೊಳ್ಳೋದು ಸ್ವಲ್ಪ ಕಷ್ಟ. ಫಸ್ಟು ರೋಲಿಂಗ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಇವಾಗ ಸದ್ಯಕ್ಕೆ ಈ ಥರ ಇದೆ ಛತ್ರಿ, ಫುಲ್ ಸುತ್ತ ಗ್ರೌಂಡು. ನೀಟಾಗಿ ಇವಾಗ ಅಕ್ಕಿಗಳನ್ನ ಇಳ್ಸೋಕ್ಕೆ ಆಗುತ್ತೆ. ಇವಾಗ ಬಿಡ್ತಾಯಿದ್ದೀವಿ ಒಂದು ಮೂರು ಅಕ್ಕಿಗಳು. ವಿಡಿಯೋ ಮಾಡೋಕ್ಕಾಗಿಲ್ಲ, ನೆಕ್ಸ್ಟು ಹೇಳ್ಕೊಡ್ತೀನಿ ಹೆಂಗೆ ಅಕ್ಕಿಗಳು ಬಿಡೋದು ಅಂತ, ಉಡಾನ್ ಸೆಟ್ ಮಾಡೋದೆಲ್ಲ. ಇವಾಗ ಉಡಾನೆಲ್ಲ ಸೆಟ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ ಟೂರ್ನಮೆಂಟ್ಗಳಿಗೆ. ನೋಡೋಣ ಬರ್ರಿ ಹೆಂಗಾಗುತ್ತೆ ಅಂತ.
ಬರ್ರಿ ತೋರಿಸ್ತೀನಿ. ಈ ಥರ ಹತ್ಬಿಟ್ಟು ನೀಟಾಗಿ ಈ ಥರ ಹೆಂಗೆ ಬೇಕು ಅವಾಗ ಉಡಾನ್ ಸೆಟ್ ಮಾಡೋದು. ಅದು ಬೇಕು ಅಂದ್ರೂ ನಿಂತ್ಕೊಳ್ಳಬೋದು ಇದ್ರ ಮೇಲೆ. ನೀಟಾಗಿ ಈ ಥರ ಉಡಾನ್ ಸೆಟ್ ಮಾಡಿ ಹಕ್ಕಿಗಳನ್ನೆಲ್ಲ ಇಲ್ಲಿ ಇಕ್ಕೊಂಡು ಹಿಂಗೆ ನೋಡ್ಬೋದು ಸುತ್ತ. ಇವಾಗ ಛತ್ರಿ ಹೈಟ್ ಮಾಡಿಸಿದ್ದೀವಿ, ಅವಾಗ ಫುಲ್ ಡೌನ್ ಇತ್ತು, ಅದಕ್ಕೆ ಇವಾಗ ಹೈಟ್ ಮಾಡಿಸಿ ಬೇಕಂದರೆ ಇಲ್ಲಿ ಬೀಗ ಹಾಕೊಂಡು ತಕ್ಕೊಂಡು ನೀಟಾಗಿ ಹಕ್ಕಿಗಳನ್ನ ಉಡಾನ್ ಮಾಡೋದು ಅಷ್ಟೇ. ಇದೀನಿ ಇವಾಗ ನೀಟಾಗಿ ಇದೇ ಟಾಪ್ ವ್ಯೂ ತೋರಿಸಿ ಬರ್ರಿ. ಹಕ್ಕಿಗಳೆಲ್ಲ ಎಲ್ಲಿ ಕೂತೈತೆ. ಈ ಥರ ಹಕ್ಕಿಗಳನ್ನ ಫುಲ್ ಸುತ್ತಾನೂ ನೋಡ್ಬೋದು, ಸುತ್ತಾನೂ ಹಿಡಿಬೋದು. ಅದಕ್ಕೆ ಈ ಥರ ಹೈಟಾಗಿ ಮಾಡಿಸ್ಕೊಂಡಿದ್ದೀವಿ ಇವಾಗ ಹಕ್ಕಿಗಳನ್ನೆಲ್ಲ. ಹೆಂಗನ್ಸುತ್ತೆ ನಿಮ್ಮ ಪ್ರಕಾರ ಹಕ್ಕಿಗಳು ಎಳೀತಾವ ಅನ್ಸುತ್ತಾ ಇಲ್ಲಿ? ಕಮೆಂಟ್ ಮಾಡಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಮಗೂ ಕಂಟೆಂಟ್ ಬೆಳೆಸಿ. ನೀವು ನೋಡ್ತಿದ್ದೀರಾ ಅಂದರೆ ನಾವು ಹೊಸ ಕಂಟೆಂಟ್ಸ್ ಹಾಕೋಕ್ಕೆ ನಮಗೂ ಇಷ್ಟ ಆಗುತ್ತೆ. ಯಾರು ಸಪೋರ್ಟ್ ಮಾಡಿಲ್ಲ ಅಂದರೆ ನಾವು ಸುಮ್ಮನೆ ವೀಡಿಯೋ ಬಿಡೋಕ್ಕೆ ನಮಗೂ ಇಷ್ಟ ಆಗೋಲ್ಲ. ನಿಮಗಿನ್ನೂ ನಾವು ಎಷ್ಟು ರೆಫ್ರಿಗಳಿಗೆ ಹೋಗ್ತೀವಿ, ಆ ರೆಫ್ರಿಗಳಿಗೆ ಹೋಗೋ ವೀಡಿಯೋಸ್ ಎಲ್ಲ ಬರುತ್ತೆ. ದೊಡ್ಡ ದೊಡ್ಡ ಮನೆ ರೆಫ್ರಿಗೆ ಹೋಗ್ತೀವಿ ಟೂರ್ನಮೆಂಟ್ಗೆ ಹೋದಾಗ, ಅದ್ರದ್ದೆಲ್ಲ ವೀಡಿಯೋಸ್ ಹಾಕ್ತೀನಿ. ಟೂರ್ನಮೆಂಟ್ ಹೆಂಗೆ ನಡೆಯುತ್ತೆ, ಅದಕ್ಕೆ ಏನೇನು ಫಸ್ಟ್ ಪ್ರೊಸೀಜರ್ಸ್ ಇರುತ್ತೆ, ಅವೆಲ್ಲ ಕಂಟೆಂಟ್ಸ್ ಹಾಕ್ತೀನಿ. ಅಕ್ಕಿ ಜೊತೆ ಹೆಂಗೆ ಹಾಕೋದು ಅದ್ರದ್ದೆಲ್ಲ ಹಾಕ್ತೀನಿ.